ನಮಸ್ತೆ ಕರುನಾಡು. ಭಾರತದಲ್ಲಿ ಸಂವಿಧಾನಿಕ ಸ್ಥಾನಮಾನ ಹೊಂದಿರುವ 22 ಭಾಷೆಗಳಲ್ಲಿ ಸಂಸ್ಕೃತ ಹಾಗೂ ತಮಿಳನ್ನು ಹೊರತುಪಡಿಸಿದರೆ ಅತ್ಯಂತ ಪ್ರಾಚೀನ ಭಾಷೆಯಾಗಿರುವ ಕನ್ನಡ ಭಾಷಾ ಸಾಹಿತ್ಯ ಚರಿತ್ರೆಯ ಬಗ್ಗೆ ನಿಮಗೆ ಗೊತ್ತೇ? ಲಿಪಿಗಳ ರಾಣಿ ಎಂದೇ ಕರೆಯಲ್ಪಡುವ ಕನ್ನಡ ಭಾಷೆಯ ಸಾಹಿತ್ಯ ಚರಿತ್ರೆಯ ಬಗ್ಗೆ ತಿಳಿಸ್ತೀನಿ. ನೀವಿನ್ನೂ ಕರುನಾಡ ಕುಸುಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ಲೈಕಾನ್ ಒತ್ತಿ. ಪ್ರಿಯ ಸಹೃದಯಿ ಕನ್ನಡಿಗರೇ, ಸುಮಾರು 2000 ವರ್ಷಗಳ ಇತಿಹಾಸವನ್ನು ಹೊಂದಿದ ದ್ರಾವಿಡ ಸಂಸ್ಕೃತಿಯ ಭಾಗವಾದ ಕನ್ನಡ ಸಾಹಿತ್ಯವನ್ನು ಹಳೆಗನ್ನಡ, ನಡುಗನ್ನಡ ಹಾಗೂ ಹೊಸಗನ್ನಡ ಎಂದು ಮೂರು ಭಾಗಗಳಾಗಿ ವಿಂಗಡಿಸಲಾಗಿದೆ. ಕ್ರಿಸ್ತಪೂರ್ವ 3ನೇ ಶತಮಾನದಲ್ಲಿ ಬ್ರಹ್ಮಗಿರಿಯಲ್ಲಿ ಕೊರೆಯಲಾದ ಅಶೋಕನ ಪ್ರಾಕೃತ ಶಾಸನದಲ್ಲಿ ಇಸಿಲ ಎಂಬ ಕನ್ನಡ ಪದವಿದೆ. ಇಸಿಲ ಎಂದರೆ ಕೋಟೆಗಳ ನಾಡು ಎಂದರ್ಥ. ಇದು ಎಸಿಲ್ ಎಂಬ ಕನ್ನಡ ಪದ ಎಂದು ವಿದ್ವಾಂಸರಾದ DL ನರಸಿಂಹಾಚಾರ್ಯರ ಸಂಶೋಧನೆಯಿಂದ ತಿಳಿದುಬಂದಿದೆ. ಕ್ರಿಸ್ತಪೂರ್ವ 2ನೇ ಶತಮಾನದಲ್ಲಿ ರಚಿತವಾದ ಆಕ್ಸಿರೆಂಕಸ್ ಎಂಬ ಗ್ರೀಕ್ ನಾಟಕದಲ್ಲಿ ಕನ್ನಡ ಪದಗಳ ಬಳಕೆಯಾಗಿದೆ ಎಂದು ಗೋವಿಂದ ಪೈ ಹೇಳಿದ್ದಾರೆ. ಈ ಕಾಲದಲ್ಲಿಯೇ ಭಾರತಕ್ಕೆ ಬಂದಿದ್ದ ಟಾಲೆಮಿ ಎಂಬ ಗ್ರೀಕ್ ಪ್ರವಾಸಿಗ ಕನ್ನಡ ನಾಡಿನ ಬಂದರುಗಳ ಹಾಗೂ ಕೆಲವು ಪ್ರದೇಶಗಳ ಬಗ್ಗೆ ತನ್ನ ಬರಹಗಳಲ್ಲಿ ತಿಳಿಸಿದ್ದಾನೆ. ಕ್ರಿಸ್ತಶಕ 1ನೇ ಶತಮಾನದಲ್ಲಿದ್ದ ಶಾತವಾಹನ ರಾಜನಾದ ಹಾಲನು ತನ್ನ ಗತಾ ಸಪ್ತಶತಿ ಎಂಬ ಪ್ರಾಕೃತ ಕಾವ್ಯದಲ್ಲಿ ಪೊಟ್ಟ, ತುಪ್ಪ, ಪೊಡೆ, ತೀರ್ ಮೊದಲಾದ ಕನ್ನಡ ಪದಗಳನ್ನು ಬಳಸಿದ್ದಾನೆ ಎಂದು ಗೋವಿಂದ ಪೈ ಹೇಳುತ್ತಾರೆ. ಕನ್ನಡ ನಾಡಿನಲ್ಲಿ ಸಹಸ್ರಾರು ಸಂಖ್ಯೆಯ ಶಾಸನಗಳು ದೊರಕಿವೆ. ಅದರಲ್ಲಿ 20,000ಕ್ಕೂ ಹೆಚ್ಚು ಕನ್ನಡ ಶಾಸನಗಳಿರುವುದನ್ನು ಗಮನಿಸಿದಾಗ ಕನ್ನಡ ಭಾಷೆಯ ಅಸ್ತಿತ್ವ ಎಷ್ಟು ಪ್ರವರ್ಧಮಾನವಾಗಿತ್ತು ಎಂದು ನಮಗೆ ಅರ್ಥವಾಗುತ್ತದೆ. ಕನ್ನಡ ಭಾಷೆಯ ಬಳಕೆಯ ಕುರಿತು ಅಧಿಕೃತವಾಗಿ ದೊರಕಿರುವ ಕ್ರಿಸ್ತಶಕ 450ರಲ್ಲಿ ರಚಿತವಾದ ಹಲ್ಮಿಡಿ ಶಾಸನ ಅತ್ಯಂತ ಪ್ರಾಚೀನ ದಾಖಲೆಯಾಗಿದೆ. ಇಂದಿನ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಗ್ರಾಮದಲ್ಲಿ ದೊರೆತಿರುವ ಈ ಶಾಸನ ಅಳಕದ ನಂದನೆಂಬ ದೊರೆ ವಿಜಯರಸನೆಂಬ ವ್ಯಕ್ತಿಗೆ 2 ಗ್ರಾಮಗಳನ್ನು ಉಡುಗೊರೆಯಾಗಿ ಕೊಟ್ಟಿದ್ದನ್ನು ತಿಳಿಸುತ್ತದೆ. ಕ್ರಿಸ್ತಶಕ 700ರಲ್ಲಿ ರಚಿತವಾದ ಬಾದಾಮಿ ತಾಲೂಕಿನಲ್ಲಿ ದೊರೆತಿರುವ ಕಪ್ಪೆ ಅರಭಟ್ಟ ಶಾಸನ ತ್ರಿಪದಿಯ ಛಂದೋಬದ್ಧವಾದ ಕಾವ್ಯರಚನೆ ಇರುವ ಈ ಶಾಸನವನ್ನು ನೋಡಿದಾಗ ಅದಾಗಲೇ ಕನ್ನಡ ಭಾಷೆಯು ಕಾವ್ಯಮಯವಾಗಿ ಬಳಕೆಯಲ್ಲಿತ್ತು ಎಂದು ನಾವು ನೋಡಬಹುದು. ಎಲ್ಲೆಲ್ಲಿಯೂ ಜನಪ್ರಿಯವಾಗಿರುವ ಸಾಧುಂಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನೆಲ್ಲ ಎಂಬ ತ್ರಿಪದಿ ಪದ್ಯ ಇದೇ ಶಾಸನದಲ್ಲಿದೆ. ಕ್ರಿಸ್ತಶಕ 700ರಲ್ಲಿ ರಚಿತವಾದ ಶ್ರವಣ ಬೆಳಗೊಳದಲ್ಲಿ ದೊರೆತ ಶಾಸನದಲ್ಲಿಯೂ ಕಾವ್ಯಮಯವಾದ ಕನ್ನಡವನ್ನು ನಾವು ಕಾಣಬಹುದಾಗಿದೆ. ಕ್ರಿಸ್ತಶಕ 850ರಲ್ಲಿ ಅಮೋಘವರ್ಷ ನೃಪತುಂಗನ ಕಾಲದಲ್ಲಿ ಛಂದೋಬದ್ಧವಾಗಿ ರಚಿತವಾದ ಕವಿರಾಜ ಮಾರ್ಗ ಕನ್ನಡದ ಒಂದು ಲಕ್ಷಣ ಗ್ರಂಥವಾಗಿದ್ದು, ಕನ್ನಡ ನಾಡು ಕಾವೇರಿಯಿಂದ ಗೋದಾವರಿ ನದಿಯವರೆಗೆ ಹಬ್ಬಿಕೊಂಡಿತ್ತು ಎಂದು ತಿಳಿಸುವುದಲ್ಲದೆ ಪದನರಿದು ನುಡಿಯಲುಂ ನುಡಿದುದ ನರಿಯಲುಂ ಆರ್ಪರಾ ನಾಡವರ್ಗಳ್ ಚದುರರ್ ನಿಜದಿಂ ಕುರಿತೋದದಿಯಂ ಕಾವ್ಯ ಪ್ರಯೋಗ ಪರಿಣಿತಿಮತಿಗಳ್ ಎನ್ನುವ ಮೂಲಕ ಕನ್ನಡ ನಾಡಿನ ಜನ ಕುರಿತು ಓದದೇ ಇದ್ದರೂ ಕಾವ್ಯವನ್ನು ರಚಿಸುವಷ್ಟು ಜಾಣರು ಎಂದು ತಿಳಿಸುವ ಈ ಕಾವ್ಯದಲ್ಲಿ ಅಷ್ಟೊತ್ತಿಗಾಗಲೇ ಜನಪದ ಸಾಹಿತ್ಯವು ಪ್ರಚಲಿತದಲ್ಲಿತ್ತು ಎಂದು ನಮಗೆ ಅರ್ಥವಾಗುತ್ತದೆ. ಕ್ರಿಸ್ತಶಕ 900ರ ಸುಮಾರಿಗೆ ಗದ್ಯ ಮತ್ತು ಪದ್ಯದ ಮಿಶ್ರಣ ಕಾವ್ಯಶೈಲಿಯಾದ ಚಂಪು ಕಾವ್ಯ ಪ್ರಧಾನವಾಗಿ ಕನ್ನಡ ಸಾಹಿತ್ಯದಲ್ಲಿ ಬೆಳೆದಿತ್ತು. ಕನ್ನಡದ ಆದಿಕವಿ ಪಂಪ ರಚಿಸಿದ ಆದಿಪುರಾಣ, ವಿಕ್ರಮಾರ್ಜುನ ವಿಜಯ ಹಾಗೂ ಪಂಪ ಭಾರತಗಳು, ಕವಿಚಕ್ರವರ್ತಿಯಾದ ಪೊನ್ನ ಕವಿಯ ಶಾಂತಿಪುರಾಣ ಮತ್ತು ಭುವನೈಕರ ರಾಮಾಭ್ಯುದಯ ಹಾಗೂ ಕವಿಚಕ್ರವರ್ತಿ ರನ್ನ ಕವಿಯ ಗದಾಯುದ್ಧ ಕೃತಿಗಳು ಚಂಪು ಶೈಲಿಯಲ್ಲಿ ರಚಿತವಾದ ಆ ಕಾಲದ ಪ್ರಮುಖ ಕೃತಿಗಳಾಗಿವೆ. ಅದಕ್ಕಿಂತ ಮುಂಚೆ ಬೆದಂಡೆ ಮತ್ತು ಚೆತ್ತಾಣ ಎಂಬ ಕಾವ್ಯ ಪ್ರಕಾರಗಳು ಚಾಲ್ತಿಯಲ್ಲಿದ್ದವು. ಆದರೆ ಅದಕ್ಕೆ ಸಂಬಂಧಿಸಿದ ಯಾವುದೇ ಕೃತಿಗಳು ನಮಗೆ ದೊರೆತಿಲ್ಲ. ಕ್ರಿಸ್ತಶಕ 1150ರ ಸುಮಾರಿಗೆ ಕನ್ನಡ ಸಾಹಿತ್ಯದಲ್ಲಿ ಹೊಸ ಕ್ರಾಂತಿಯಾಯಿತು. ಧರ್ಮವನ್ನು ಸಾಮಾನ್ಯ ಜನರ ಭಾಷೆಗೆ ಮತ್ತು ಅನುಭವಕ್ಕೆ ತರುವ ಹಾಗೂ ಜಾತಿ, ವರ್ಗ ಮತ್ತು ಮೂಢನಂಬಿಕೆಗಳ ವಿರುದ್ಧ ಬಂಡಾಯ ಸಾರುವ ವಚನ ಸಾಹಿತ್ಯ ಪ್ರಾರಂಭವಾಯಿತು. ಅನುಭವ ಮಂಟಪ ಸ್ಥಾಪಕರಾದ ಬಸವಣ್ಣ, ಶೂನ್ಯ ಪೀಠಾಧಿಪತಿಗಳಾದ ಅಲ್ಲಮಪ್ರಭು, ಕನ್ನಡದ ಮೊದಲ ಕವಯಿತ್ರಿಯಾದ ಅಕ್ಕಮಹಾದೇವಿಯಂತಹ ಅನೇಕ ಶರಣ ಶರಣೆಯರು ಈ ಸಾಹಿತ್ಯ ಪ್ರಕಾರದಲ್ಲಿ ಸರಳ ಗದ್ಯ ರೂಪದ ಪದ್ಯದ ವಚನಗಳನ್ನು ರಚಿಸಿ ಸಮಾಜದಲ್ಲಿ ಸಮಾನತೆ ತರುವುದಕ್ಕಾಗಿ ಶ್ರಮಿಸಿದರು. ಕ್ರಿಸ್ತಶಕ 1200ರಿಂದ 1700ರ ಅವಧಿಯಲ್ಲಿ ರಗಳೆ, ಷಟ್ಪದಿ ಹಾಗೂ ಸಾಂಗತ್ಯ ಎಂಬ ಹೊಸ ಪ್ರಕಾರಗಳು ಕನ್ನಡ ಸಾಹಿತ್ಯದಲ್ಲಿ ಪರಿಚಯಿಸಲ್ಪಟ್ಟವು. ರಗಳೆ ಶೈಲಿಯಲ್ಲಿ ರಚಿಸಲ್ಪಟ್ಟ ಹರಿಹರ ಕವಿಯ ಶಿವಭಕ್ತರ ರಗಳೆಗಳು ಮತ್ತು ಗಿರಿಜಾ ಕಲ್ಯಾಣ ಕೃತಿಗಳು ಹೊಸ ಪಥಕ್ಕೆ ನಾಂದಿಯಾಡಿದವು. ಹರಿಹರನ ಸೋದರಳಿಯ ಹಾಗೂ ಷಟ್ಪದಿಯ ಜನಕ ರಾಘವಾಂಕ ಕವಿಯು ಹರಿಶ್ಚಂದ್ರ ಕಾವ್ಯವನ್ನು ಷಟ್ಪದಿಯಲ್ಲಿ ರಚಿಸುವ ಮೂಲಕ ಹೊಸ ಪ್ರಕಾರವನ್ನು ಕನ್ನಡ ಸಾಹಿತ್ಯಕ್ಕೆ ಪರಿಚಯಿಸಿದ. ಆನಂತರ ಬಂದ ಕುಮಾರವ್ಯಾಸನ ಗದುಗಿನ ಭಾರತ ಭಾಮಿನಿ ಷಟ್ಪದಿಯಲ್ಲಿ ಹಾಗೂ ಲಕ್ಷ್ಮೀಶ ಕವಿಯ ಜೈಮಿನಿ ಭಾರತ ವಾರ್ಧಕ ಷಟ್ಪದಿಯಲ್ಲಿ ರಚಿಸಲ್ಪಟ್ಟವು. ಕ್ರಿಸ್ತಶಕ 15ನೇ ಶತಮಾನದ ಉತ್ತರಾರ್ಧದಲ್ಲಿ ದಾಸ ಸಾಹಿತ್ಯದ ಉಗಮವಾಯಿತು. ಕರ್ನಾಟಕ ಸಂಗೀತದ ಪಿತಾಮಹರೆಂದೇ ಖ್ಯಾತರಾದ ಪುರಂದರದಾಸರು ಹಾಗೂ ಕನಕದಾಸರಂತಹ ದಾಸಶ್ರೇಷ್ಠರು ಕೀರ್ತನೆಗಳ ಮೂಲಕ ಕನ್ನಡ ಸಾಹಿತ್ಯಕ್ಕೆ ಹೊಸ ಬೆಳಕು ಚೆಲ್ಲಿದರು. ಈ ಕಾಲದಲ್ಲಿ ಕನ್ನಡ ಸಾಹಿತ್ಯವು ರಾಜಸ್ಥಾನದಿಂದ ಸಾಮಾನ್ಯ ಜನರ ಕೈಗೆ ತಲುಪಿತು. ವಚನ, ರಗಳೆ, ಷಟ್ಪದಿ, ಸಾಂಗತ್ಯ ಮತ್ತು ಕೀರ್ತನೆಗಳ ಮೂಲಕ ಹೊಸ ಪ್ರಕಾರಗಳು ಪ್ರಬಲವಾದವು. ಕ್ರಿಸ್ತಶಕ 1700ರಿಂದ 1900ರವರೆಗಿನ ಕಾಲವನ್ನು ಕನ್ನಡ ಸಾಹಿತ್ಯದ ಸಂಕ್ರಮಣ ಕಾಲ ಎಂದು ಕರೆಯಬಹುದು. ಈ ಕಾಲದಲ್ಲಿ ಕನ್ನಡ ಸಾಹಿತ್ಯದಲ್ಲಿ ಸಾಂಪ್ರದಾಯಿಕ ಮತ್ತು ಪಾಶ್ಚಾತ್ಯ ಪ್ರಭಾವದ ಮಿಶ್ರಣ ಕಂಡುಬರುತ್ತದೆ.
ಮುದ್ದಣ ಅಥವಾ ನಂದಳಿಕೆ ಲಕ್ಷ್ಮೀನಾರಾಯಣಪ್ಪನ ರಾಮಾಶ್ವಮೇಧ ಕೃತಿಯು ಗದ್ಯವನ್ನು ಸುಂದರವಾಗಿಸಿತು. ನಂತರ ಬಂದ ಬ್ರಿಟಿಷ್ ರೆವರೆಂಡ್ ಫರ್ಡಿನೆಂಡ್ ಕಿಟೆಲರ ಕನ್ನಡ ಇಂಗ್ಲಿಷ್ ನಿಘಂಟು ಮತ್ತು ರೆವರೆಂಡ್ ವಿಲಿಯಂ ಕ್ಯಾರಿಯವರ ಕೊಡುಗೆಗಳಿಂದ ಮುದ್ರಣ ಮತ್ತು ವ್ಯಾಕರಣ ಗ್ರಂಥಗಳು ಲಭ್ಯವಾದವು. ಇದರಿಂದ ಕನ್ನಡದ ಅಧ್ಯಯನಕ್ಕೆ ಹೊಸ ಆಯಾಮ ದೊರೆಯಿತು. ಕ್ರಿಸ್ತಶಕ 1900ರಿಂದ 1950ರವರೆಗಿನ ಸಾಹಿತ್ಯವನ್ನು ನವೋದಯ ಸಾಹಿತ್ಯ ಎಂದು ಗುರುತಿಸಲಾಗಿದೆ. ಈ ಸಮಯದಲ್ಲಿ ಇಂಗ್ಲಿಷ್ ಸಾಹಿತ್ಯದ ಪ್ರಭಾವ ಮತ್ತು ರಾಷ್ಟ್ರೀಯತೆಯ ಪ್ರಜ್ಞೆ ಬೆಳಕಿಗೆ ಬಂದ ನಂತರ ಭಾವಗೀತೆ, ಕಾದಂಬರಿ, ಸಣ್ಣ ಕಥೆಗಳ ಪರಿಚಯವಾಯಿತು. ಕನ್ನಡದ ನವೋದಯದ ಚತುಷ್ಟಯರು ಎಂದು ಕರೆಯಲ್ಪಡುವ ಕುವೆಂಪು, Da Ra Bendre, Shivarama Karanth, Masti Venkatesh Iyengar ಹಾಗೂ ಗೋವಿಂದಪ್ಪೈ, ಪೂತಿ ನರಸಿಂಹಾಚಾರ್, KS ನರಸಿಂಹಸ್ವಾಮಿಯಂತಹ ಕವಿಗಳು ನವೋದಯ ಸಾಹಿತ್ಯದ ಸುವರ್ಣಯುಗಕ್ಕೆ ಕಾರಣರಾದರು. ಕ್ರಿಸ್ತಶಕ 1950ರ ನಂತರದಲ್ಲಿ ನವ್ಯ, ಬಂಡಾಯ ಮತ್ತು ದಲಿತ ಸಾಹಿತ್ಯ ಪ್ರಕಾರಗಳು ಪರಿಚಯಿಸಲ್ಪಟ್ಟವು. ವಿ.ಕೃ. ಗೋಕಾಕ್, ಅ.ನ. ಕೃಷ್ಣರಾಯರು, GS Shivarudrappa, Lankesh, UR Ananthamurthy ಮೊದಲಾದವರು ಆಧುನಿಕ ಬದುಕಿನ ಸಂಕೀರ್ಣತೆಗಳ ಚಿತ್ರಣಗಳನ್ನು ತಮ್ಮ ಕೃತಿಗಳ ಮೂಲಕ ಪ್ರಸ್ತುತಪಡಿಸಿದರು. ಶಿವರಾಮ ಕಾರಂತ ಹಾಗೂ KP Purnachandra ತೇಜಸ್ವಿಯವರು ಕನ್ನಡ ಸಾಹಿತ್ಯದಲ್ಲಿ ವೈಜ್ಞಾನಿಕ ಪ್ರಯೋಗಶೀಲತೆಯನ್ನು ಪರಿಚಯಿಸಿದರು. ಕ್ರಿಸ್ತಶಕ 1970ರ ನಂತರದಲ್ಲಿ ಸಿದ್ಧಲಿಂಗಯ್ಯ ಮತ್ತು ದೇವನೂರು ಮಹಾದೇವರಂತಹ ಕವಿಗಳು ಬಂಡಾಯ ಮತ್ತು ದಲಿತ ಸಾಹಿತ್ಯ ಪರಿಚಯಿಸುವ ಮೂಲಕ ದಲಿತರು ಮತ್ತು ತುಳಿತಕ್ಕೊಳಗಾದವರ ನೋವು, ಸಿಟ್ಟು ಮತ್ತು ಪ್ರತಿರೋಧಗಳ ಅಭಿವ್ಯಕ್ತಿಯನ್ನು ತಮ್ಮ ಕೃತಿಗಳಲ್ಲಿ ಪರಿಚಯಿಸಿದರು. ಆಧುನಿಕ ಯುಗದಲ್ಲಿ ಸಾಹಿತ್ಯವು ಸಾಮಾಜಿಕ, ರಾಜಕೀಯ ಮತ್ತು ಮನೋವೈಜ್ಞಾನಿಕ ವಿಷಯಗಳಿಗೆ ತೆರೆದುಕೊಂಡಿತು. ಪ್ರಾದೇಶಿಕ ಭಾಷೆಯ ಮಹತ್ವ, ಕಾವ್ಯಗಳ ಹೊಸ ಶೈಲಿ ಮತ್ತು ಸಣ್ಣ ಕಥೆಗಳು ಪ್ರಮುಖವಾದವು. ಇದಿಷ್ಟು ಬಹಳ ಶ್ರೀಮಂತವಾಗಿರುವ ಕನ್ನಡ ಸಾಹಿತ್ಯವನ್ನು ಅತ್ಯಲ್ಪ ಸಮಯದಲ್ಲಿ ತಿಳಿಸುವ ಪ್ರಯತ್ನದಲ್ಲಿ ಎಲ್ಲಿಯಾದರೂ ತಪ್ಪಿದ್ದಲ್ಲಿ ಕ್ಷಮಿಸಿ. ನಿಮ್ಮ ಸಲಹೆ ಹಾಗೂ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ. ಮತ್ತಷ್ಟು ಈ ತರಹದ ವಿಡಿಯೋಗಳಿಗಾಗಿ ಕರುನಾಡ ಕುಸುಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.